ಚಿತ್ರರಂಗ ಇವತ್ತು ಇನ್ನೊಂದು ರತ್ನವನ್ನು ಕಳೆದುಕೊಂಡಿದೆ. ಖ್ಯಾತ ನಿರ್ದೇಶಕರಾದಂಥ ಗುರುಪ್ರಸಾದ್ ಅವರು ತಮ್ಮ ಹುಟ್ಟುಹಬ್ಬಕ್ಕೂ ಮುಂಚೆನೇ ಬದುಕಿನ ಆಟ ಮುಗಿಸಿದ್ದಾರೆ. ಎದ್ದೇಳು ಮಂಜುನಾಥ, ಮಠ ಖ್ಯಾತಿಯ ನಿರ್ದೇಶಕ ಗುರುಪ್ರಸಾದ್ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಫ್ರೆಂಡ್ಸ್. ಒಂದು ಪಾಪದ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅವರು. ನಿಜವಾಗ್ಲೂ ಆತ್ಮಹತ್ಯೆ ಮಹಾಪಾಪ. ಮೂಲತಃ ಇವರು ರಾಮನಗರದವರು. 1972 ನವೆಂಬರ್ 2 ಇವರ ಜನ್ಮ ದಿನಾಂಕ. ಕೇವಲ 52 ವರ್ಷಕ್ಕೆ ತನ್ನ ಜೀವನದ ಪಯಣನ ಮುಗಿಸಿದ್ದಾರೆ ಫ್ರೆಂಡ್ಸ್. ಆದರೆ ಈ ರೀತಿ ಅಂತ್ಯ ಯಾರಿಗೂ ಬರಬಾರ್ದು. 2006ರಲ್ಲಿ ರಿಲೀಸ್ ಆದಂಥ ಮಠ ಚಿತ್ರದ ಮೂಲಕ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. 2009ರಲ್ಲಿ ಇದೇ ಜೋಡಿ ಎದ್ದೇಳು ಮಂಜುನಾಥ ಚಿತ್ರದ ಮೂಲಕ ಮತ್ತೊಂದು ಸಾಮಾಜಿಕ ಚಿತ್ರ ನೋಡಿತು. ಈ ಚಿತ್ರಕ್ಕೆ ಫಿಲಮ್ಫೇರ್ ಪ್ರಶಸ್ತಿ ಕೂಡ ಬಂದಿದೆ ಫ್ರೆಂಡ್ಸ್. ಮೈಲಾರಿ, ಹುಡುಗರು, ಅನಂತು ವರ್ಸಸ್ ನುಸ್ರತ್ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ ಕೂಡ. ಬಿಗ್ ಬಾಸ್ ಅಂತ ರಿಯಾಲಿಟಿ ಶೋನಲ್ಲೂ ಕೂಡ ಇವರು ಬಂದಿದ್ದರು. ನ್ಯೂ ಹೆವನ್ ಅಪಾರ್ಟ್ಮೆಂಟಲ್ಲಿ ಇವರು ವಾಸವಾಗಿದ್ದರು. ಅದು ಹೊಸದಾಗಿ ಹೋಗಿದ್ರಲ್ಲಿ ಒಂದೇ ವರ್ಷದಲ್ಲಿ 3 ಮನೆಗಳನ್ನ ಅವರು ಚೇಂಜ್ ಮಾಡಿರ್ತಾರೆ. ಯಾಕೆ ಅಂದರೆ ಸಾಲದ ಬಾಧೆ, ತುಂಬ ಸಾಲಗಳಾಗಿರುತ್ತೆ ಅವರಿಗೆ. ಹತ್ತತ್ರ 2.5ರಿಂದ 3 ಕೋಟಿಯಷ್ಟು ಸಾಲ ಆಗಿರುತ್ತೆ. ಇದರಿಂದ ಅವರು ಬೇಸತ್ತಿದ್ದಾರೆ. ಸಾಲದ ಬಾಧೆಯಿಂದ ತೀರ್ಕೊಂಡಿರೋದು ಗೊತ್ತಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ತಗೊಂಡು ಬಂದಿರ್ತಾರೆ. ಅಲ್ಲಿ ಇವ್ರು ತೀರ್ಕೊಂಡು ಆಲ್ರೆಡಿ 78 ಗಂಟೆಗಳು ಕಳೆದಿದೆ ಅಂತಲೂ ರಿಪೋರ್ಟ್ನಲ್ಲಿ ಬಂದಿರುತ್ತೆ. ಉಸಿರುಗಟ್ಟಿ ಸತ್ತಿದ್ದಾರೆ ಅಂತ ಬಂದಿರುತ್ತೆ. ಸಿನಿಮಾಗಳಿಗೆ ತನ್ನ ಜೀವನನ ಮೀಸಲಾಗಿಟ್ಟಿದ್ದ ಇವರು ಈ ರೀತಿ ಸಾವನ್ನಪ್ಪಿದ್ದು ತುಂಬ ಶೋಷಣೀಯ. ಆತ್ಮಹತ್ಯೆ ಮಾಡ್ಕೋಬಾರ್ದಾಗಿತ್ತು, ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿ ಸಾವು ಬರಬಾರ್ದು, ಈ ರೀತಿ ಜೀವನ ಆಗಲೂಬಾರ್ದು. ಆತ್ಮಹತ್ಯೆ ಮಹಾಪಾಪ ಫ್ರೆಂಡ್ಸ್. ಈ ರೀತಿ ತಪ್ಪನ್ನು ದಯವಿಟ್ಟು ಯಾರೂ ಮಾಡಬೇಡಿ ಫ್ರೆಂಡ್ಸ್. ಆತ್ಮಹತ್ಯೆ ಮಹಾಪಾಪ. ಈ ತಪ್ಪು ಯಾರಿಂದನೂ ಆಗಬಾರ್ದು, ಅದೊಂದೇ ನಾನು ಕೇಳ್ಕೊಳ್ಳೋದು. ಸಮಾಜಕ್ಕೆ ತುಂಬ ಒಳ್ಳೊಳ್ಳೆ ಸಂದೇಶನ ಕೊಟ್ಟಿದ್ದಾರೆ ಅವ್ರ ಚಿತ್ರಗಳ ಮುಖಾಂತರ. ಬಟ್ ಅವರು ಈ ರೀತಿ ಇದೊಂದು ತಪ್ಪು ಮಾಡಬಾರ್ದಾಗಿತ್ತು. ಜೀವನನ ಹೇಗೆ ಅಂತ್ಯ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬ ನೋವಾಗತ್ತೆ.
ಇಬ್ಬರು ಹೆಂಡ್ತಿರು, ಒಂದು ಹೆಂಡ್ತಿ ಡಿವೋರ್ಸ್ ಆಗಿದೆ, ಅವರಿಗೊಂದು ಹೆಣ್ಮಗು ಇದೆ. ಎರಡನೇ ಮದುವೆ ಕೂಡ ಆಗಿದ್ದಾರೆ, ಅವರಿಗೂ ಒಂದು ಹೆಣ್ಮಗು ಇದೆ, ಮತ್ತೆ ಪ್ರೆಗ್ನೆಂಟ್, ತವ್ರ ಮನೇಲಿದ್ದಾರೆ. ಇವರು ಈ ರೀತಿ ಮಾಡ್ಕೊಂಡಿದ್ದಾರೆ. ಇವಾಗ ಆ ಹೆಂಡ್ತಿ ಮಕ್ಕಳು ಜೀವನ ಏನು ಫ್ರೆಂಡ್ಸ್ ಅಲ್ವಾ? ಅದೊಂದು ಕ್ಷಣ ಯೋಚನೆ ಮಾಡಬೇಕಾಗತ್ತೆ. ತುಂಬ ಕಷ್ಟದಲ್ಲಿದ್ದರೂ ಗೊತ್ತಾಗತ್ತೆ, ಇಲ್ಲ ಅಂತಲ್ಲ, ಆದರೆ ಅವ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಫ್ರೆಂಡ್ಸ್.
ಏನೇ ಆದರೂ ತುಂಬ ಕಷ್ಟನೇ ಹೆಣ್ಮಕ್ಳ ಜೀವನ. ಗುರುಪ್ರಸಾದ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ತುಂಬ ಬೇಜಾರಲ್ಲಿ ಆಗ್ತಾಯಿದ್ದೀನಿ. ಮಾಹಿತಿಲಿ ಏನಾದರೂ ದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ಮಾಹಿತಿ ಕಂಡ ಕೂಡಲೇ ನಾನು ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Thank you.